ರಾಜಕೀಯದ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಹಲವಾರು ಬಾರಿ ಒಂದೊಂದು ರೀತಿಯ ಕೆಲವು ಸರ್ಕಾರಗಳ ಭದ್ರತೆಯ ಹಿನ್ನೆಲೆಯಲ್ಲಿ ಅತ್ಯಂತ ಪರಿಸ್ಥಿತಿಗಳಲ್ಲಿ ಕೆಲವು ತೀರ್ಮಾನಗಳಾಗ್ತವೆ ಆ ತೀರ್ಮಾನಗಳಲ್ಲಿ ಆದಂಥದ್ದನ್ನೇ ಇವತ್ತು ನೀವೇನ್ ಹೇಳ್ತೀರಿ ಇವತ್ತು ನನ್ನ ಬಗ್ಗೆ ಏನ್ ಚರ್ಚೆ ಮಾಡ್ತೀರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಅರ್ಜಿ ಹಾಕೊಂಡು ಹೋಗಿದ್ದ ಅವ್ರ ಮನೆ ಮುಂದೆ ಕಾಂಗ್ರೆಸ್ ನಾಯಕರಿಗೆ ಮಂತ್ರಿ ಮಾಡಿ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿ ಮುಖ್ಯಮಂತ್ರಿ ಮಾಡೋದಕ್ಕೆ ನೀವೇ ಆಗ್ಬೇಕು ಅಂತ ಬಂದ್ರಿ ಮುಖ್ಯಮಂತ್ರಿನೋ ಮಾಡಿದ್ರಿ ನಡೆಸ್ಕೊಂಡಿದ್ದಾಗೆ ನಾವು ನನ್ನ ರೈತರು ಸಾಲ ಮನ್ನಾ ಮಾಡಬೇಕಾಗಿತ್ತು ಅದು ಒಂದಕ್ಕೆ ಸಹಿಸ್ಕೊಂಡು ಹದಿನಾಲ್ಕು ತಿಂಗಳು ಸರ್ಕಾರ ನಡೆಸಿದೆ ನಾನು ಯಾವಾಗ ನನ್ನ ರೈತರು ಸಾಲ ಮನ್ನಾ ಮಾಡಲಿಕ್ಕೆ ಇಪ್ಪತ್ತೈದು ಸಾವಿರ ಕೋಟಿಯನ್ನ ಹೊಂದಿಸಿ ನನ್ನ ರೈತರು ಸಾಲ ಮನ್ನಾ ಮಾಡಿದೆ ಆಮೇಲೆ ಸರ್ಕಾರದ ನಡವಳಿಕೆ ನನ್ನನ್ನ ಯಾವ ರೀತಿ ನಡೆಸ್ಕೊಂಡಿದ್ದು ಅದರ ಪ್ರಯುಕ್ತ ಸರ್ಕಾರ ಹೋಗ್ಲಿಕ್ಕೆ ಕಾರಣ ಎರಡ್ ಸಾವಿರದ ಆರು ಯಡಿಯೂರಪ್ಪ ನಾವು ಸರ್ಕಾರ ಮಾಡಿದ್ರು ಆ ಇಪ್ಪತ್ತು ತಿಂಗಳು ನನ್ನ ಆಡಳಿತ ಯಡಿಯೂರಪ್ಪ ಜೊತೆಗೂಡಿ ಯಾವ ರೀತಿ ನಡೆಸಿದ್ದೇವೆ ಇವತ್ತು ಈ ನಾಡಿನ ಜನತೆ ಮೆಚ್ಚುಕರೆ ಇವತ್ತು ಕುಮಾರಸ್ವಾಮಿಯನ್ನ ಗುರುತಿಸಿದ್ರೆ ಅವತ್ತಿನ ಇಪ್ಪತ್ತು ತಿಂಗಳ ನಮ್ಮ ಆಡಳಿತ ಆಡಳಿತವನ್ನು ಇವತ್ತೂ ಮೆಚ್ಚಿ ಇಲ್ಲಪ್ಪ ಕುಮಾರಣ್ಣ ನಮ್ಮ ಕುಟುಂಬದ ಮಗನಾಗಿ ನಮ್ಮ ಇರ್ತಾನೆ ಅಂತ ಹೇಳಿ ಇವತ್ತು ನನ್ನನ್ನ ರಾಜಕೀಯದಲ್ಲಿ ಉಳಿಸಿದ್ರೆ ಆ ಇಪ್ಪತ್ತು ತಿಂಗಳ ಆಡಳಿತ ಈ ಭಾಗದ ನನ್ನ ತಂದೆ ತಾಯಿದ್ರು ಅನ್ನೋದನ್ನ ನನ್ನ ಕೊನೆ ಉಸಿರೋವರೆಗೂ ಮರಿಯಲ್ಲ ಪಾಪ ನನ್ನ ಹೇಳಿದ್ದಾರೆ ನಿನ್ನೆ ಹೇಳಿದ್ದಾರೆ ಇಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರೆ ಸಾರಿ ಕೇಂದ್ರದಲ್ಲಿ ಮನವಿ ಮಾಡಿದ್ರೆ ಲೋಕಸಭೆಗೆ ಆಯ್ಕೆ ಆಗೋದ್ರೆ ಇಪ್ಪತ್ತಾರು ಗಂಟದಲ್ಲಿ ಮೇಕೆದಾಟ ಪ್ರಧಾನಮಂತ್ರಿಗಳಿಗೆ ಅನುಮತಿ ಕೊಡಿಸ್ತೀನಿ ಅಂತ ಭಾಷಣ ಮಾಡಿದ್ರು ಎಲ್ಲಿ ಕುಮಾರಸ್ವಾಮಿ ಅವರೇ ಅಂತ ಪ್ರಶ್ನೆ ಮಾಡಿದ್ದಾರೆ ನಾನು ಮುಂದುವರೆದ ಭಾಗ ಏನ್ ಅಲ್ಲಿ ನೀವು ತಮಿಳುನಾಡಿನ ಸರ್ಕಾರದ ಜೊತೆ ಸಂಬಂಧ ಏನಿಟ್ಕೊಂಡಿದ್ದೀರಿ ಡಿಎಂಕೆ ಜೊತೆ ನಿಮ್ಮ ಚುನಾವಣಾ ಹೊಂದಾಣಿಕೆಯನ್ನು ಇಟ್ಕೊಂಡಿದ್ದೀರಿ ನೀವು ಅಲ್ಲಿ ಆ ತಮಿಳ್ನಾಡು ಸರ್ಕಾರವನ್ನ ಒಪ್ಪಿಸಿ ಇಪ್ಪತ್ತೈದು ನಿಮಿಷದಲ್ಲಿ ನಿಮ್ಮ ಮೇಕೆದಾಟಿಗೆ ಪರ್ಮಿಷನ್ ಕೊಡಿಸ್ತಕ್ಕಂಥದ್ದು ನಾನು ಜವಾಬ್ದಾರಿಯಿಂದ ಹೇಳಿದ್ದೇನೆ ಇವತ್ತು ನೂರ ಇಪ್ಪತ್ನಾಲ್ಕು ಕಡೆ ನೀರು ಆ ಮೈಸೂರು ಅರಸೋ ಕಟ್ಟಂತ ಕೆರೆ ಕಣ್ಣಂಬಾಡಿ ಕೆಟ್ಟೆ ಕಟ್ಟೆ ವಿಶ್ವೇಶ್ವರ ದೇಣಿಗೆ ಮಾರ್ಗದರ್ಶನ ದಿನಕ್ಕೆ ಒಂದೂವರೆ ಲಕ್ಷ ಒಂದು ಮುಕ್ಕ ಲಕ್ಷ ಕ್ಯೂಸೆಕ್ಸ್ ದಿನ ದಿನಕ್ಕೆ ಹದಿನೇಳು ಹದಿನೈದು ಟಿ ಎಂ ಪಾಪ ಇಲ್ಲಿ ಎಂತ ನೋಡಿದೆ ಪ್ರಕಟಣೆ ನೋಡಿದೆ ಈಗ ಪ್ರಕಟಣೆ ನೋಡದೆ ಒಂದು ನಿಮಿಷ ಸಮಾಧಾನವಾಗಿ ಕೇಳಿ ನನ್ನ ರೈತರು ಭತ್ತ ಒಟ್ಟು ಬಿಟ್ಟು ನಾಟಿ ಮಾಡಲಿಕ್ಕೆ ನೀರನ್ನ ಆಗಸ್ಟ್ ಒಂದನೇ ತಾರೀಕಿನಿಂದ ಡಿಸೆಂಬರ್ ಹದಿನಾಲ್ಕನೇ ತಾರೀಕಿನವರೆಗೆ ಬಿಟ್ಟು ಬಿಟ್ಟು ಹದಿನೆಂಟು ದಿನಕ್ಕೆ ಒಂದೊಂದು ತಿಂಗಳಿಗೆ ನೀರು ಕೊಡ್ತಕ್ಕಂತ ಆದೇಶ ಕಟ್ಟು ನೀರನ್ನ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರೆ ನಿಮ್ಮ ನಾಚಿಕೆಯ ಪೇಪರ್ ಹೋದ ಅಭ್ಯಾಸ ಇದ್ರೆ ನಿಮಗೆ ಪೇಪರ್ ಹೋದ ಟೈಮ್ ಇಲ್ಲ ಇಲ್ಲಿ ಮುಂದೆ ಅಂತ ಹೇಳಿ ದಿನ ಬೆಳಗ್ಗೆ ಇದ್ರೆ ಬೆಳಗ್ಗೆ ಎಷ್ಟು ಮುಂಜು ಬೇಕು ಫುಟ್ಟ ಜನಗಳ ಹತ್ರ ಅಂತ ಅದಕ್ಕೆ ನಮಗೆ ಸಮಯ ಇಲ್ಲ ಎರಡನೇ ತಾರೀಕಿನ ಒಂದು ತಮಿಳುನಾಡಿನ ರೈತರು ಯಾವ ನಮ್ಮ ಆರ್ ಎಸ್ ಆರೋಪಿ ಕಮಿನಿ ಜಲಾಶಯಗಳು ಹೇಮಾವತಿ ಜಲಾಶಯ ಪ್ರಕೃತಿಯ ಒಂದು ಸಹಕಾರದಲ್ಲಿ ಪ್ರಕೃತಿಯ ಸಹಕಾರದಲ್ಲಿ ಇವತ್ತು ನಮ್ಮ ಜಲಾಶಯಗಳು ತುಂಬಿದ್ರೆ ನೀರೇನು ಸರಾಗ ಹೋಗ್ತಾ ಇದೆ ಒಂದು ನಾನು ಹೇಳ್ತೀನಿ ನನ್ನ ಜನತೆ ನನಗೇನು ಆಶೀರ್ವಾದ ಮಾಡಿದ್ದೀನಿ ಈ ವರ್ಷ ನನ್ನ ರೈತ ಬಂಧುಗಳು ಯಾವುದು ಸಮಸ್ಯೆಗಳಿಲ್ಲದೆ ನಿಮ್ಮ ಕೃಷಿ ಚಟುವಟಿಕೆಯನ್ನ ಸರ್ಕಾರಗಳು ನಿಮ್ಮ ಪರವಾಗಿ ಇಲ್ಲದೆ ಇದ್ರು ನನ್ನನ್ನು ಒಳಗೊಂಡಂತೆ ಹೇಳ್ತೇನೆ ನಾನು ಯಾವುದೇ ಸರ್ಕಾರಗಳಿಗೆ ನಿಮ್ಮ ಪರವಾಗಿ ನ್ಯಾಯವನ್ನು ಕೊಡಿಸ್ಲಿಕ್ಕೆ ನಾವು ಇನ್ನೂ ತಡ ಮಾಡಿದ್ರು ಆ ಪ್ರಕೃತಿಯ ಸಹಕಾರದಲ್ಲಿ ಈ ಬಾರಿ ನೀರು ಬರಲಿಕ್ಕೆ ಕಾರಣ ಕುಮಾರಸ್ವಾಮಿಗೆ ಇನ್ನೂ ಸ್ವಲ್ಪ ಸಮಯ ಬೇಕು ಅನ್ನೋದು ಆ ತಾಯಿ ಚಾಮುಂಡೇಶ್ವರಿ ಗೊತ್ತಿದೆ